ಅದಕ್ಕೆ ಬಂಧುಗಳೇ, ಈಗ ನಾವು ವಿದ್ಯಾಸಂಸ್ಥೆ ಬಗ್ಗೆ ಓಂಕಾರಪ್ಪನವರು ಒಂದು ಮಾತನ್ನು ಹೇಳಿದ್ರು, ಅದು ಒಪ್ಪಂತ ವಿಷಯ. ಯಾಕೆಂದ್ರೆ ಇವತ್ತು ನಮ್ಮ ರಾಣೆಬೆನ್ನೂರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ. ರಾಣೆಬೆನ್ನೂರಿಗೆ ಯಾರೋ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ ಹೋಗ್ತಾರೆ, ಆದ್ರೆ ಯಾರು ಹೋಗಕ್ ತಯಾರಿಲ್ಲ. ಕಾಲೇಜ್ ಹಾಳು ಬಿದ್ದು ಹೋಗಿದೆ, ಅಲ್ಲಿ ಲೆಕ್ಚರ್ಸ್ ಇಲ್ಲ, ಯಾವ್ದು ಅಪಾಯಿಂಟ್ಮೆಂಟ್ ಇಲ್ಲ. ಅದೇ ರೀತಿ ಮೊನ್ನೆ ಬೀರೂರು ಕಡೂರಿನಲ್ಲಿ ಒಂದು ಸ್ಕೂಲನ್ನ ಫೋಟೋದಲ್ಲಿ ತೋರಿಸಿದ್ರು. ಇವತ್ತು ಈ ರೀತಿ ವಿದ್ಯಾಸಂಸ್ಥೆಗಳನ್ನ ಎಲ್ಲ ಕೂಡ ಹಾಳಾಗಿ ಹೋಗ್ತಾ ಇದ್ದಾವೆ. ಅದೇ BGS ವಿದ್ಯಾಸಂಸ್ಥೆ ನೋಡಿ, ಬಾಲಗಂಗಾಧರ ವಿದ್ಯಾ ಸ್ವಾಮೀಜಿ ವಿದ್ಯಾಸಂಸ್ಥೆಗಳನ್ನ ನೋಡಿದ್ರೆ ಇವತ್ತು ಜಗದ್ವಿಖ್ಯಾತವಾದಂತಹ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿದ್ದಾರೆ, ಎಂತೆಂಥ ವಿದ್ಯಾಸಂಸ್ಥೆಗಳನ್ನ ಕಟ್ಟಿದ್ದಾರೆ. ಇಡೀ ಒಕ್ಕಲಿಗರು ಏನೋ ಒಂದು 4-6 ಜಿಲ್ಲೆಗಳಲ್ಲಿ, 8 ಜಿಲ್ಲೆಗಳಲ್ಲಿ ಇದ್ದಂಥವ್ರು ಇಡೀ ಕರ್ನಾಟಕದಾದ್ಯಂತ ಇವತ್ತು ಅವರ ವಿದ್ಯಾಸಂಸ್ಥೆಗಳನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ನಮ್ಮ ಹಿರಿಯ ಜಗದ್ಗುರುಗಳು ಶಿವಕುಮಾರ ಸ್ವಾಮಿಗಳು ಮಾಡಿ ಹೋದಂತ ವಿದ್ಯಾಸಂಸ್ಥೆಗಳು ಇವತ್ತು ಮುಚ್ಚಿ ಹೋಗ್ತಾ ಇದ್ದಾವೆ. ಅಂದ್ರೆ ಯಾವ ಒಂದು ಕಾಲಕ್ಕೆ ದುಗ್ಗಾಣಿ ಮಠವನ್ನ ದುಡಿಯುವ ಮಠಗಳನ್ನಾಗಿ ಮಾಡಿ ಗುರುವಿಗೆ ಅಂಜಿ ಶಿಷ್ಯಂದರು ನಡಿಬೇಕು, ಶಿಷ್ಯರಿಗೆ ಅಂಜಿ ಗುರು ನಡಿಬೇಕು ಅಂತೇಳಿ ಹಿರಿಯ ಜಗದ್ಗುರುಗಳು ಹೇಳಿದ್ರು. ಇವತ್ತು ಶಿಷ್ಯರುಗಳನ್ನ ಅಂಜಿಸಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನೇ ಸುಮಾರು ಸರಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ದೀನಿ ರಾಜಣ್ಣ ಅವರು, ನೋಡ್ರಿ ಅಲ್ಲಿ ವಾಟ್ಸಪ್ ಅಲ್ಲಿ ಕಾಮೆಂಟ್ ಮಾಡಿದ್ದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ದಯಮಾಡಿ ಕೇಸ್ ತಗೋಬೇಡಿ ಅಂತೇಳಿ ಪೊಲೀಸ್ ಆಫೀಸರ್ಗಳಿಗೆ ನಾವು ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಕ್ತರನ್ನ ಹೆದರ್ಸಿ ಮುಷ್ಟಿಯಲ್ಲಿ ಇಟ್ಕೊಳಕ್ ಆಗಲ್ಲ. ನೀರನ್ನ ಹೇಗೆ ಮುಷ್ಟಿಯಲ್ಲಿ ಹಿಡಿದು ಇಟ್ಕೊಳಕ್ ಆಗಲ್ವೋ ಅದೇ ರೀತಿ ಭಕ್ತರನ್ನ ಹೆದರ್ಸಿ ಇಟ್ಕೊಳಕ್ಕಾಗಲ್ಲ. ಅವ್ರನ್ನ ಪ್ರೀತಿಯಿಂದ ಸಾಕಿದಾಗ ನಾವು ಅವ್ರನ್ನ ದೇವರ ರೂಪದಲ್ಲಿ ನೋಡಿ ನಾವು ಅವ್ರ ಪಾದಕ್ಕೆ ಹೋಗಿ ನಮಸ್ಕಾರ ಮಾಡುವಂತ ಪದ್ಧತಿ ನಿರ್ಮಾಣ ಆಗ್ಬೇಕಾಗಿದೆ. ಈಗ ತಾನೇ ಶಿವಶಂಕರಪ್ಪನವ್ರು ಬಂದಾಗ ನಾವು ಕಾಲಿಗೆ ಎರಗಿದ್ವಿ. ಯಾಕೆಂದ್ರೆ ನಮ್ಮ ಅತ್ಯಂತ ಹಿರಿಯರು ಇವತ್ತು ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನ ಕೊಟ್ಟಂತವ್ರು, ಅಂತವ್ರ ಕಾಲಿಗೆ ನಾವು ಎರಗಿದ್ರೆ ಅವ್ರು ನಮಗೂ ಕೂಡ ಪುಣ್ಯ ಬರುತ್ತೆ ಅನ್ನುವಂಥ ಭಾವನೆ ಇವತ್ತು. ಆದ್ರೆ ಪರಿಸ್ಥಿತಿ ನಿರ್ಮಾಣ ಆಗಿ ಇವತ್ತು ನಿನ್ನೆ ಅಧ್ಯಕ್ಷರು ಒಂದು ಪತ್ರ ಬರೆದಿದ್ದಾರೆ, ವಾಟ್ಸಪ್ ಅಲ್ಲಿ ಬಂದಿದೆ ನೋಡಿದೆ. ಅಸಂತುಷ್ಟ ರಾಜಕಾರಣಿಗಳು ಗುಂಪುಗಾರಿಕೆಯನ್ನ ಮಾಡಿಕೊಂಡು ರೆಸಾರ್ಟ್ ರಾಜಕಾರಣ ಮಾಡಿದ ಹಾಗೆ ಇವರೆಲ್ಲ ಇವತ್ತು ನಾವು ರೆಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದೀವಿ ಅಂತ ಅವ್ರ ಪತ್ರದಲ್ಲಿ ಬರೆದಿದ್ದಾರೆ. ಇದು ರೆಸಾರ್ಟ್ ರಾಜಕಾರಣ ಆಯ್ತಪ್ಪ. ಈಗ ರಾಜಣ್ಣ ಅವ್ರು ಕೇಳಿದ್ರು, ನಾವು ಶಿವಶಂಕರಪ್ಪನವ್ರು ಕಟ್ಟಿಸ್ಕೊಟ್ಟಂತ Sirigere ಸಂಸ್ಥಾನದ ಛತ್ರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಛತ್ರವನ್ನ ಕೊಡ್ಲಿಲ್ಲ ನೀವು, ಮತ್ತೆ ಇನ್ನೆಲ್ಲಿ ಮಾಡ್ಬೇಕು? ಬೀದಿಯಲ್ಲಿ ಮಾಡಕ್ಕಾಗತ್ತಾ? ಮರದ ಕೆಳಗೆ ಮಾಡಕ್ಕಾಗತ್ತಾ? ಇವತ್ತು ಇಲ್ಲಿ ಮಾಡಿದ್ದಕ್ಕೆ ರೆಸಾರ್ಟ್ ರಾಜಕಾರಣ ಅಂತ ಹೇಳಿ ಈ ಸಮಾಜದ ಅಧ್ಯಕ್ಷರು ಅವ್ರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಅವರು ಜನರ ಪ್ರೀತಿಯಿಂದ ಬಂದಂತವರಲ್ಲ, ಎಲೆಕ್ಟೆಡ್ ಅಲ್ಲ, ನಾಮಿನೇಟೆಡ್ ಅಧ್ಯಕ್ಷರು. ಆ ಅಧ್ಯಕ್ಷರಿಗೆ ಸಮಾಜದ ಬಗ್ಗೆ ಕಿಂಚಿತ್ತು ಕಳಕಳಿ ಇಲ್ಲ. ಇವತ್ತು ಅಂತವರು ಈ ಸಭೆಗೆ ಹೋಗಬೇಡಿ ಅಂತ, ಈ ಸಭೆಗೆ ಬಂದಂತವ್ರು ಯಾರಾದ್ರೂ ಸಹ ಮಠದ ವಿರುದ್ಧ ದಂಗೆ ಹೇಳ್ಬೇಕು ಅಂತ ಯಾರಾದ್ರೂ ಬಂದಿದ್ದವ?
ನಾವೆಲ್ಲ ಮಠದ ಗೌರವವನ್ನ ಕಾಯ್ಬೇಕು. ನಾವು ಬಿಡಿ, ನಾವು ಚಿಕ್ಕವರು, ನಮ್ಮ ಹಿರಿಯರು ಇಲ್ಲೆಲ್ಲ ದೊಡ್ಡ ದೊಡ್ಡ ಹಿರಿಯರು ಏನಿದ್ದಾರೆ ಅವರೆಲ್ಲ ಕಟ್ಟಿ ಬೆಳೆಸಿದಂತ ಮಠಗಳು ಇವತ್ತು ನಮ್ಮ ಕಣ್ಣು ಮುಂದೆ ಹಾಳಾಗಿ ಹೋಗ್ತದೆ ಅನ್ನುವಂತ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಸೇರುವಂತ ಅವಶ್ಯಕತೆ.